ಜೀವನದಲ್ಲಿ ನಾನು ಏನೆಲ್ಲ ಸ್ಟ್ರಗಲ್ಸ್ ಅನುಭವಿಸ್ದೆ, ಹಾಗೆ ಎಷ್ಟೆಲ್ಲ ಕಷ್ಟಪಟ್ಟೆ, ಈಗಲೂ ಕೂಡ ಆ ಕಷ್ಟದಲ್ಲಿ ಏನೆಲ್ಲ ನಡೀತಾ ಇದೆ, ಆದರೂ ಇಷ್ಟು ಆರಾಮಾಗಿ ಅದನ್ನು ನಾನು ಹೇಗೆ ಸರಿತೂಗಿಸ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ತುಂಬ ಜನ ಹುಟ್ಟಿದಾಗಿನಿಂದನೂ ಕಷ್ಟ ನೋಡ್ತಾನೆ ಇರ್ತಾರೆ. ಸೊ ಹುಟ್ಟಿದಾಗಿಂದ ತವ್ರ ಮನೆಯಲ್ಲೂ ಅದೇ ಕಷ್ಟ, ತವ್ರ ಮನೆಯಿಂದ ಹೋದ್ಮೇಲೆ ಗಂಡನ ಮನೆಯಲ್ಲೂ ಅದೇ ಕಷ್ಟ. ಬಟ್ ಅವರು ಒಂದು ಇದಾಗೋವರೆಗೂ ಅವ್ರಿಗೆ ಕಷ್ಟ ತಪ್ಪಿದ್ದೇ ಅಲ್ಲ. ದುಡಿಯೋದು ತಿನ್ನೋದು ಅಷ್ಟು ಕಷ್ಟ ಇದ್ದೇ ಇರುತ್ತೆ ಅವ್ರಿಗೆ. ಬಟ್ ಅವ್ರು ನಾವು ಒಂದು ದಿನ ಕೂಡ ನೆಮ್ಮದಿಯಾಗಿದ್ದೀವಿ, ನಮ್ಮ ಕಣ್ಣಲ್ಲಿ ನೀರು ಬಂದಿಲ್ಲ ಅಂತ ಹೇಳೋ ದಿನನೇ ಇಲ್ಲ. ಅಂಥವ್ರಿಗೆ ಈ ವಿಡಿಯೋ ತುಂಬಾ ಅಟ್ಯಾಚ್ ಆಗುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬಾ ಅವ್ರಿಗೆ ಮನಸ್ಸಿನಲ್ಲಿ ಒಂದು ಇದು ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಏನಪ್ಪ ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನೆಲ್ಲ ಸ್ಟ್ರಗಲ್ಸ್ ಅನುಭವಿಸ್ದೆ, ಎಷ್ಟೆಲ್ಲ ಅವಮಾನಗಳು, ಎಷ್ಟೆಲ್ಲ ಮಾತುಗಳು, ಏನೆಲ್ಲ ಅನ್ನಿಸ್ಕೊಂಡೆ, ಹಾಗೆ ಹುಟ್ಟಿದ ಮನೆಯಿಂದ ಇಲ್ಲಿವರೆಗೂ ಮದುವೆ ಆಗಿ 12 ವರ್ಷದವರೆಗೂ ನಾನು ಏನೇನೆಲ್ಲ ಕಷ್ಟ ಅನುಭವಿಸಿದ್ದೀನಿ ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆಯೇ ನನ್ನ ಚಾನಲಲ್ಲಿ ಮೋನೋ ಆನ್ ಆಗಿರೋದ್ರಿಂದ ಮೆಂಬರ್ಶಿಪ್ ಜಾಯಿನ್ ಬಟನ್ ಕೂಡ ಸಿಗುತ್ತೆ. ಅದನ್ನು ಕೂಡ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಚಾನಲಲ್ಲಿ ಮೆಂಬರ್ ಕೂಡ ಆಗ್ಬೋದು. ಏನೇನು ಸ್ಟ್ರಗಲ್ಸ್ ಅನುಭವಿಸಿದ್ದೀರಾ ನೀವು, ಯಾರು ನೋಡ್ದಿರೋ ಕಷ್ಟ ಏನಾದರೂ ನೀವು ಅನುಭವಿಸಿದ್ದೀರಾ ಅಂತ ಕೇಳೋದಾದರೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಒಂದು ನೋವು, ಸಂಕಟ ಇದು ಇದ್ದೇ ಇರುತ್ತೆ. ಸೊ ಅಂಥದ್ದೇ ಒಂದು ಇವತ್ತು ನಾನು ಅನುಭವಿಸಿರೋ ನೋವು ಏನಪ್ಪ ಅಂದರೆ, ಒಂದು ಹೆಣ್ಮಗುವಾಗಿ ಒಂದು ಮನೆಯಲ್ಲಿ ದೊಡ್ಡ ಮಗಳಾಗಿ ನಾನು ಹುಟ್ಟುತ್ತೀನಿ. <clears throat> ನಾನು ಹುಟ್ಟುತ್ತಾನೆ ನಮ್ಮ ಅಪ್ಪಗೆ ಒಂದು ಮಾತು ಹೇಳ್ತಾರಂತೆ, ನಿನಗೆ ಫಸ್ಟ್ ಹೆಣ್ಮಗು ಹುಟ್ಟಿರೋದ್ರಿಂದ ಮತ್ತೆ ನಿನಗೆ ಹೆಣ್ಣೆ ಆಗೋದು, ನಮ್ಮ ದೊಡ್ಡಪ್ಪನಿಗೆ ಫಸ್ಟ್ ಹೆಣ್ಣಾಯಿತು, ಆಮೇಲೆ ಹೆಣ್ಣೆ ಆಗಿದ್ದು, ನಿನಗೂ ಹಾಗೆ ಹೆಣ್ಣೆ ಆಗುತ್ತೆ ಅಂತ ಹೇಳಿ ನಮ್ಮ ಅಪ್ಪನಿಗೆ ಫಸ್ಟು ನಾನು ಹುಟ್ಟಿದ ತಕ್ಷಣನೇ ಹೇಳ್ಬಿಡ್ತಾರಂತೆ. ಆಗ ಅಪ್ಪ ಹೇಳ್ತಾರಂತೆ, ಹೆಣ್ಣಾದ್ರೇನು ಗಂಡಾದ್ರೇನು ಎರಡು ನನ್ನ ಮಕ್ಕಳೇ ಅಲ್ವಾ, ಎರಡು ನನ್ನಿದ್ದೇನೆ, ಸೊ ನನಗೆ ಎರಡು ಎರಡು ಕೊಂಬಿದ್ದಂಗೆ, ನನಗೆ ಇನ್ನೂ ಒಂದು ಹೆಣ್ಣಾದರೂ ಪರವಾಗಿಲ್ಲ, ನಾನೇನು ಯೋಚನೆ ಮಾಡಲ್ಲ ಅಂತ ಅಪ್ಪ ಹೇಳ್ತಾರಂತೆ. ಸೊ ಹಾಗೇ ಆ ಒಂದು ಇದು ಬಂದು ಎಲ್ಲರ ಇದರಲ್ಲೂ ಫಸ್ಟ್ ಹೆಣ್ಮಗು ಹುಟ್ಟಿದ ತಕ್ಷಣ ಹೆಣ್ಣ ಅಂತ ಹೇಳಿ ನೋಡೋರು ಜಾಸ್ತಿ ಜನನೇ ಇರ್ತಾರೆ. ಸೊ ಅದು ನನ್ನ ಫಸ್ಟು ನನ್ನ ಹುಟ್ಟಿನಿಂದನೇ ಅದು ನನಗೆ ಸ್ಟಾರ್ಟ್ ಆಗುತ್ತೆ. ಸೊ ಬೆಳೀತಾ ಬೆಳೀತಾ ನಾನು ಸ್ವಲ್ಪ ಚೆನ್ನಾಗಿ, ನನಗೆ ಫುಡ್ ಅಂದರೆ ಆಗ ತುಂಬ ಇಷ್ಟ ಇತ್ತು. ಈಗ ಬಟ್ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಆವಾಗ ನಾನು ಏನು ಕೊಟ್ಟರೂ ತಿಂತಿದ್ದೆ, ಎಷ್ಟು ಕೊಟ್ಟರೂ ತಿಂತಿದ್ದೆ ನಾನು, ಅಷ್ಟು ಊಟ ಮಾಡ್ತಿದ್ದೆ ನಾನು. ನಾನು ಎಷ್ಟು ದಪ್ಪ ಇದ್ದೆ ಅಂದರೆ ಒಂದು ಅವಾಗಲೇ ಒಂದು 50-60 kg ಇರ್ಬೋದು. ನಾನು ಹಳೆ ಫೋಟೋಗಳೆಲ್ಲ ನೋಡಿದ್ರೆ ನನಗೆ ಶಾಕ್ ಆಗುತ್ತೆ, ಅಷ್ಟು ದಪ್ಪ ಇದ್ದೆ ನಾನು. ನಮ್ಮ ಮನೇಲೂ ಊಟ ಮಾಡ್ತಿದ್ದೆ, ನಮ್ಮ ಅಜ್ಜಿ ಮನೇಲೂ, ನಮ್ಮ ಅಜ್ಜಿ ನಮ್ಮ ಅತ್ತೆ ಮನೇಲಿದ್ದರು, ನಮ್ಮ ಸೋದರತ್ತೆ ಮನೇಲಿ. ಅಲ್ಲಿ ಏನಾದರೂ ನಮ್ಮ ಅಜ್ಜಿ ವಾರದಲ್ಲಿ 3 ದಿನ ಬಸ್ಸಾರು ಮಾಡೋರು. ಆ ಪಲ್ಯ ಎಲ್ಲ ನನಗೇನೆ, ನಮ್ಮ ಮಾವಂದ್ರೆ ಯಾರೂ ತಿಂತಿರಲಿಲ್ಲ. ಸೊ ಆ ಪಲ್ಯ ಎಲ್ಲ ನನಗೆ ಕೊಡೋರು, ನಾನೇ ತಿಂತಿದ್ದೆ. ಸೊ ನನಗೆ ಫುಡ್ ಅಂದರೆ ಅವಾಗ ಏನು ಕೊಟ್ಟರು ತಿಂತಿದ್ದೆ, ನಾನು ಇಂಥದ್ದು ತಿನ್ನಲ್ಲ ಅಂತ ಹೇಳ್ತಿರ್ಲಿಲ್ಲ. ಸೊ ತಿಂದು ಸ್ವಲ್ಪ ದಪ್ಪ ಇದ್ದೆ ನಾನು, ಅದಕ್ಕೆ ಎಲ್ಲರೂ ಡುಮ್ಮಿ ಡುಮ್ಮಿ ಅಂತ ರೇಗಿಸೋರು. ಓಕೆ, ಸ್ವಲ್ಪ ಗಯ್ಯಾಳಿ ಮಾತಾಡ್ತೀನಿ, ಅವಾಗಲೂ ಜಗಳ ಮಾಡ್ತಿದ್ದೆ, ಮಾತಾಡ್ತಿದ್ದೆ, ಚೆನ್ನಾಗಿ ಊಟ ಮಾಡ್ತಿದ್ದೆ. ಸೊ ಗಯ್ಯಾಳಿ, ಇದು ಏನದು ದಪ್ಪ ಇದ್ದಾಳೆ, ತಿಂತಾಳೆ ಚೆನ್ನಾಗಿ ಅಂತ ಹೇಳಿ ನನ್ನ ರೇಗಿಸೋರು. ನನಗೆ ಎಲ್ಲರೂ ಬೇಕು, ಎಲ್ಲರ ಮನೆಗೂ ಹೋಗ್ತಿದ್ದೆ. ಇವರು ನಾವು ಜಗಳ ಆಡ್ಕೊಂಡಿದ್ದೀವಿ, ಅವ್ರ ಮನೆಗೆ ಹೋಗ್ಬೇಡ ಅಂದರೆ ಬೇಕಾಗಿ ಹೋಗಿ ನಾನು ಅವ್ರ ಮನೇಲಿ ಊಟ ಮಾಡ್ಬಿಟ್ಟು ಬಂದುಬಿಡ್ತಿದ್ದೆ. ಸೊ ಅದನ್ನೆಲ್ಲ ನೋಡಿ ಕೆಲವು ಮನೆಗಳಲ್ಲಿ ಕೂಡ ನೋಡು, ನಾವು ಬೇಡ ಅಂದಿದ್ದು ಕೆಲಸ ಮಾಡ್ತಾಳೆ, ನನ್ನ ಮಗ ನೋಡು, ನನ್ನ ಗೆರೆ ಹಾಕಿದ್ದು ನನ್ನ ಮಗ ದಾಟಲ್ಲ, ನನ್ನ ಮಗ ಹೊಟ್ಟೆ ಹಸ್ಕೊಂಡಿದ್ರು ಒಬ್ರ ಮನೆಗೆ ಹೋಗಲ್ಲ, ಇವಳು ಬೇಕು ಅಂತಲೇ ನಮ್ಗೆ ಅವಮಾನ ಮಾಡ್ತಾಳೆ, ಹೋಗ್ತಾಳೆ ಅಂತೆಲ್ಲ ಹೇಳೋರು. ಸೊ ಬೆಳೀತಾ ಬೆಳೀತಾ ನನಗೆ ಒಬ್ಬ ನನ್ನ ತಮ್ಮ ಇರ್ತಾನೆ, ಅವನು ನಾನು ಇಬ್ಬರು ಜೊತೆಯಲ್ಲಿ ಸ್ಕೂಲ್ಗೆ ಹೋಗ್ಕೊಂಡು ಬೆಳೀತಾ ಇರ್ತೀವಿ. ಹಾಗೆ ಬೆಳೀತಾ ಇರಬೇಕಾದ್ರೆ ಅವನಿಗೂ ನನಗೂ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ, ಅವ್ನು ಹಾಗೆ ಅವ್ನು ಹೀಗೆ ಅಂತ. ಕಂಪ್ಯಾರಿಸನ್ ಸ್ಟಾರ್ಟ್ ಆದಮೇಲೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ. ಕಂಪ್ಯಾರಿಸನ್ ಸ್ಟಾರ್ಟ್ ಆದಮೇಲೆ ಅವನು ಒಂದು ಕೈ ಹೆಚ್ಚಾಗ್ತಾನೆ, ನಾನು ಒಂದು ಕೈ ಕಡಿಮೆ ಆಗ್ತೀನಿ. ಅಪ್ಪನಿಗೆ ಮಗಳು ಯಾವತ್ತಿದ್ರೂ ಮಗಳು ಮಗಳೇನೆ. ಸೊ ಅಪ್ಪ ಮಗಳನ್ನ ಬಿಟ್ಕೊಡೋದಿಲ್ಲ, ಆದರೆ ತಾಯಿಗೆ ಮಾತ್ರ ಮಗ ಹೆಚ್ಚಾಗ್ತಾ ಹೋಗ್ತಾನೆ. ಆ ಮಗನ ಬರ್ತಡೇ ಟೈಮ್ಗೆ ಅವ್ರ ಕೈಯಲ್ಲಿ ಕಾಸಿರುತ್ತೆ, ಬಟ್ ನನ್ನ ಲಕ್ಕಿ ನನ್ನ ಬರ್ತಡೇ ಟೈಮ್ಗೆ, ಯಾಕಂದರೆ ನಂದು ಮಾರ್ಚ್ 4 ಆಗಿರೋದ್ರಿಂದ ನಂದು ಫಸ್ಟು ಸ್ಟಾರ್ಟಿಂಗಲ್ಲೇ 1 2 3 4 ಅನ್ನೋಷ್ಟರೊಳಗಾಗಿ ಬಂದುಬಿಡುತ್ತೆ. ಅವ್ರ ಕೈಯಲ್ಲಿ ಪೇಮೆಂಟ್ ಇರೋದಿಲ್ಲ, ಅಮೌಂಟ್ ಇರೋದಿಲ್ಲ. ಬಟ್ ಅವ್ನು ಲಾಸ್ಟ್ 28 ಆ ಥರ ಬಂದರೆ ಕೂಡ ಅವ್ರಿಗೆ ಹೇಗಾದರೂ ದುಡ್ಡು ಅವಣಿಸ್ತಿದ್ರು, ಬಟ್ಟೆ ಕೊಡಿಸ್ತಿದ್ರು, ಚಾಕ್ಲೇಟ್ ಕೊಡಿಸ್ತಿದ್ರು, ಎಲ್ಲ ನಡೀತಿತ್ತು. ಬಟ್ ನಂದು ಹಾಗೆ ನಡೀತಾ ಇರಲಿಲ್ಲ. ಅದೊಂದು ಗಿಲ್ಟ್ ಎಲ್ಲೋ ಕಾಡ್ತಿತ್ತು. ಏನಾದರೂ ಕೇಳಿದಾಗ ಒಂದಿಷ್ಟೇ ಇಷ್ಟು ಒಂದೇ ಒಂದು ಸತಿ ನೆನಪಿದೆ ನನಗೆ, ನಾನು ಅಟ್ಲೀಸ್ಟ್ ಒಂದು ಥರ್ಡ್ ಫೋರ್ತ್ ಇರ್ಬೋದು ಆ ಟೈಮಲ್ಲಿ ಒಂದು ಸ್ವಲ್ಪ ರವೆ ಹಾಕಿ ಒಂದು ಸ್ವಲ್ಪ ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿದ್ದು. ಕೇಳಿದ್ದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಇವತ್ತು ನಾಳೆ 5ನೇ ತಾರೀಕು ನಾವು ಚೀಟಿ ಕಟ್ಟಬೇಕು, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದರು. ಸೊ ಅದು ಹಾಗೆ ಬೆಳೆಯುತ್ತೆ. ಹಾಗಿಂದ ಸಿಕ್ಸ್ತ್ ಆಗುತ್ತೆ. ಸಿಕ್ಸ್ತಿಂದ ಮತ್ತೆ ನಾವು ಸಿಟಿಗೆ ಬರ್ತೀವಿ. ಸಿಟಿಗೆ ಬಂದಮೇಲೆ ಸೇಮ್ ಕಂಪ್ಯಾರಿಸನ್, ಅವ್ನು ಹಂಗೆ ಅವ್ನು ಹಿಂಗೆ ಅವನೇ ಅಂತ ಹೇಳಿ ಅವನ್ನ ಸ್ವಲ್ಪ ಜಾಸ್ತಿ ಇದು ಮಾಡೋಕ್ಕೆ ಮುದ್ದು ಮಾಡೋದು, ಮಾತಾಡೋದು, ಅವ್ನು ತಿಂದಿಲ್ಲ ಅಂದರೆ ಎಬ್ಬರಿಸೋದು, ಅವನೆಲ್ಲಾದರೂ ಹೋದರೆ ಅವ್ನಿಗೆ ಹುಷಾರಿಲ್ದೇ ಇರಬೇಕಾದ್ರೆ ನೋಡ್ಕೊಳ್ಳೋದು. ಬಟ್ ನನ್ನ ಬಂದು ನೋಡ್ತಾ ಇರಲಿಲ್ಲ. ನನಗೆ ಆ ಒಂದು ಬೇಜಾರು ಇರ್ತಾಯಿತ್ತು ಯಾವಾಗ್ಲೂ. ನನ್ನ ಎಲ್ಲಾದರೂ ಹೋಗಿ ಬರೋಷ್ಟ್ರೊಳಗಾಗಿ ಅವ್ನಿಗೇನಾದರೂ ಕೊಡಿಸೋದು ಮಾಡೋದು ಅಮ್ಮ ಮಾಡ್ತಿದ್ರು. ಸೊ ಅದೆಲ್ಲ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಾವು 10ಗೆ ಬರೋಷ್ಟ್ರೊಳಗಾಗಿ ಕೆಲವೊಂದು ರೀಸನ್ಸಿಂದ ಅಪ್ಪ ಅಮ್ಮ ಇಬ್ಬರು ಬೇರೆ ಬೇರೆ ಆಗ್ತಾರೆ, ಕೇಸ್ ಹಾಕ್ಕೊತಾರೆ. ಕೇಸ್ ಹಾಕ್ಕೊಂಡಿದ್ದಾದಮೇಲೆ ಅಪ್ಪ ಒಂದು ಕಡೆ, ಮೂವರು ಒಂದು ಕಡೆ ಇರ್ತೀವಿ. ಆವಾಗ ನನಗೆ ಧೈರ್ಯನೇ ಇರ್ತಿರ್ಲಿಲ್ಲ. ನಮ್ಮಪ್ಪ ಹತ್ರ ಮಾತಾಡಬೇಕು ಅಂತ ಕಾಲ್ ಮಾಡಿದ್ರೆ ಕೂಡ ಏನು ಮಾಡ್ತಿದ್ರು ಅವಾಗ ಬೈಯೋದಕ್ಕೆ ಸ್ಟಾರ್ಟ್ ಮಾಡೋರು. ಅವನ ಹತ್ರ ಏನಕ್ಕೆ ಮಾತು ಅಂದರೆ ಅವ್ರ ಗಂಡ ಹೆಂಡ್ತಿ ಕೋಪದ ನಮ್ಮ ಮೇಲೆ ತೋರಿಸೋರು, ಮಾತಾಡಬಾರ್ದು. ಅಕಸ್ಮಾತ್ ನಾನೇನಾದರೂ ಮಾತಾಡಿಬಿಟ್ರೆ ಇವ್ರಿಗೇನಾದರೂ ಹೇಳಿದಾಗ ಸ್ವಲ್ಪ ತಾಯಿ ಮೇಲೆ ಜಗಳ ಏನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಗ ಅನ್ನೋದು, ನೀನು ಅವ್ರ ಜೊತೆ ಮಾತಾಡಿ ನನ್ನ ಮೇಲೆ ಕಿರ್ಚಾಡ್ತಿದ್ಯಾ, ಕೂಗಾಡ್ತಿದ್ಯಾ ಅಂತ ಎಲ್ಲ ಹೇಳೋರು. ಸೊ ಅದೆಲ್ಲ ಆಯಿತು, PUC ಆಯಿತು. PUC ಆದಮೇಲೆ ಮತ್ತೆ <clears throat> ಸೋದರ ಮಾವನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಸೋದರ ಮಾವನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ನಾವು ನಾರ್ಮಲ್ ಅವ್ರ ಮನೇಲಿ ಏನೇನು ಕೆಲಸ ಮಾಡಿಸ್ಬೇಕು, ತೋಟದ ಕೆಲಸ, ಕಾಲೇಜು ನಾನೇನು ಹೋಗಿರಲಿಲ್ಲ, ಕರೆಸ್ಪಾಂಡೆನ್ಸಲ್ಲಿ ಕಟ್ಕೊಂಡಿರ್ತೀನಿ. Second PUC, first PUC fail ಆಗಿರುತ್ತೆ. ಸೊ ಅದನ್ನು ನೋಡಿಕೊಂಡು ಸೆಕೆಂಡ್ PUC ಬಂದು ನಾನು ಕರೆಸ್ಪಾಂಡೆನ್ಸಲ್ಲಿ ಕಟ್ಟಿ, ಬಟ್ ನನಗೆ ಅಷ್ಟೊಂದು ಏನು ಮಾಡಬೇಕು ಹೇಳ್ಕೊಡೋರಿಲ್ಲ, ಹೇಗೆ ಓದೋದು, ಇದು ಎಕನಾಮಿಕ್ಸ್ ಎಲ್ಲ ಹೇಗೆ ಮಾಡೋದು ಅಂತ ನನಗೆ ಅಷ್ಟೊಂದು ಐಡಿಯಾ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಏನಪ್ಪ ಆಗುತ್ತೆ ಅಂದರೆ ಅದರಲ್ಲಿ ಕೂಡ ಮತ್ತೆ ಫೇಲ್ ಆಗ್ತೀನಿ. ಆದರೆ ಕಂಪ್ಯೂಟರ್ ಕಟ್ಕೊಂಡು ಕಂಪ್ಯೂಟರ್ ಎಕ್ಸಾಮ್ ಕೂಡ ಮಾಡ್ಕೋತೀನಿ ನಾನು. ಕಂಪ್ಯೂಟರ್ ಎಕ್ಸಾಮ್ ಮಾಡ್ಕೊಂಡಿದ್ದಾದಮೇಲೆ ಏನಾಗುತ್ತೆ, ಸೆಕೆಂಡ್ PUC result ಬರೋಷ್ಟರೊಳಗಾಗಿ ನನಗೆ ಮದುವೆ ಸೆಟ್ಟಾಗಿ ಮದುವೆ ಕೂಡ ಆಗೋಗುತ್ತೆ. ಮದುವೆ ಸೆಟ್ಟಾಗಿ ಮದುವೆ ಆಗೋಗುತ್ತೆ ನನಗೆ. ಮದುವೆ ಆದಮೇಲೆ ಅಲ್ಲಿ ಎಲ್ಲ ನಂಗೆ ಆಲ್ರೆಡಿ ಅಂದ್ಬಿಟ್ಟಿರ್ತಾರೆ, ಗಂಡನ ಮನೇಲಿ 3 ದಿನ ಬದುಕೋದಿಲ್ಲ, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ನೀನು ನಿಮ್ಮಮ್ಮ ಹಾಗೇನೆ, ನೀನು ಹೋಗಿದ್ದ ಮನೇಲಿ ಉದ್ಧಾರ ಆಗೋದಿಲ್ಲ, ನೀನು ಹೋಗಿದ್ದ ಮನೆ ಹಾಳಾಗೋಗುತ್ತೆ, ಹಾಗೆ ಹೀಗೆ, ನಿನ್ನ ಕಾಲ್ಗುಣ ಸರಿಯಿಲ್ಲ ಅಂತ ಎಲ್ಲನೂ ನಾನು ಆಲ್ಮೋಸ್ಟು ಹೋಗಿದ್ದ 11 ತಿಂಗಳಲ್ಲಿ ನಾನು ಎಲ್ಲ ರೀತಿ ಮಾತು ಕೇಳಿಬಿಟ್ಟಿರ್ತೀನಿ. ಸೊ ಅದನ್ನೆಲ್ಲ ಕೇಳಿ ಬಂದಿರೋದ್ರಿಂದ ನನಗೆ ಏನು ಆಗುತ್ತೆ ಅಂದರೆ, ಸೊ ಇದನ್ನೆಲ್ಲ ನಾನು ಕೇಳಿದ್ದೀನಿ. ನಾನು ಹೋಗಿದ್ದ ಮನೆಯಲ್ಲಿ ನಾನು ಯಾವುದೇ ರೀತಿ ತಪ್ಪು ಮಾಡಬಾರ್ದು, ಯಾವುದೇ ರೀತಿ ನಾನು ಯಾರ ಹತ್ರನೂ ಏನು ಅನ್ನಿಸ್ಕೋಬಾರ್ದು, ಹಾಗೆ ಇವ್ರು ಹೇಳಿದ ಮಾತು ನಿಜ ಸುಳ್ಳು ಮಾಡಬೇಕು, ನಾನು ನಿಜ ಮಾಡಬಾರ್ದು ಅಂತೇಳಿ ನನ್ನ ತಲೆಯಲ್ಲಿರುತ್ತೆ. ಸೊ ಅದು ನನ್ನ ತಲೆಯಲ್ಲಿ ಇಟ್ಕೊಂಡು ಒಂದು ಮನೆಗೆ ಬಂದಮೇಲೆ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ, ನಮಗೆ ಆಟೋಮೆಟಿಕ್ಲಿ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಸೊ ಅವರು ಪಾಪ ಕಷ್ಟಪಟ್ಟು ದುಡ್ದು ಕೂಡಿಟ್ಕೊಂಡಿರೋ ದುಡ್ಡನ್ನ ಯಾರೋ ಏನೋ ಹೇಳಿ ಜಮೀನು ಮೇಲೆ ಹಾಕು, ಒಳ್ಳೆ ಪ್ರಾಫಿಟ್ ಬರುತ್ತೆ, ನೆಕ್ಸ್ಟ್ ಮದುವೆ ಮಕ್ಕಳು ಅಂತ ಆದಮೇಲೆ ನಿನಗೆ ಆಗುತ್ತೆ ಅಂತ ಹೇಳಿ ಹಾಕ್ಸಿದ್ರಿಂದ ಪಾಪ ಅವ್ರು ಲಾಸ್ ಆಗ್ತಾರೆ. ಅವ್ರು ಹೇಳ್ದಂಗೆ ನಿನ್ನ ಕಾಲ್ಗುಣ ಚೆನ್ನಾಗಿಲ್ಲ, ನೀನು ಹೋಗಿದ್ದ ಮನೇಲಿ ನೀನು ಉದ್ಧಾರನೇ ಆಗಲ್ಲ ಅಂತ ಹೇಳಿದ ಮಾತು ಯಾವ ಗಳಿಗೆಯಲ್ಲಿ ಹೇಳಿದ್ರೆ ಏನೋ, ಸೊ ನನ್ಗೆ ಹಾಗೇ ನಡೀತು. ನಾನು ಬಂದಿದ್ದು ಮೂರೇ ಮೂರು ತಿಂಗಳಿಗೆ ನಮ್ಗೆ ತಿನ್ನೋದು ಕೂಡ ಊಟ ಇರಲಿಲ್ಲ, ನಾವು ಆ ಪರಿಸ್ಥಿತಿಗೆ ಬಂದ್ಬಿಟ್ವಿ. ಎಷ್ಟು ಕಷ್ಟ ಅನುಭವಿಸಿದ್ದೀವಿ, ಎಷ್ಟು ನೋವು ಅನುಭವಿಸಿದ್ದೀವಿ ಅಂದರೆ, ಹಾಗಿಂದನೇ ಪ್ರೆಗ್ನೆಂಟ್ ಕೂಡ ಆಗೋಗ್ತೀನಿ ನಾನು.
ಮೇಲ್ ಮದುವೆ ಆಗುತ್ತೆ, ಜೂನ್ ಜುಲೈಯಲ್ಲಿ ನಾನು ಮತ್ತೆ ಪ್ರೆಗ್ನೆಂಟ್ ಆಗ್ತೀನಿ. ಒಂದು 5 ಮಂತ್ಸ್ ಜನ್ವರಿವರೆಗೂ ಇಬ್ಬರು ಜೊತೆ ಜೊತೆ ಹಾಸ್ಪಿಟಲೆಲ್ಲ ಹೋಗ್ತೀವಿ. ಜನ್ವರಿ ಮೇಲೆ ಅವರೇ ಸ್ವತಃ ಲಾರಿಗೆ ಹೋಗ್ತಾರೆ, ಡ್ರೈವರಾಗಿ, ಸ್ವಂತ ಲಾರಿಗೆ ಡ್ರೈವರಾಗಿ ಹೋಗ್ತಾರೆ. ಸೊ ಅವ್ರು ಹೋದ್ಮೇಲೆ ನನಗೆ ತುಂಬ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಒಂದು ಮೆಡಿಸನ್ಸ್ಗಾಗಿರ್ಬೋದು, ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಾಗಿರ್ಬೋದು, ಇದಕ್ಕೆಲ್ಲನೂ ತುಂಬಾ ನಾವು ಕಷ್ಟ ಅನುಭವಿಸ್ತಾ ಇರ್ತೀವಿ. ಸೊ ಮನೆಯಲ್ಲಿ ಕೂಡ ನಾವು ಸೊಸೈಟಿ ಅಕ್ಕಿ ಊಟ ಮಾಡಿಕೊಂಡು ಅವ್ರಿಗೆ ಸಣ್ಣಕ್ಕಿ ಅನ್ನ ಒಂದು ಮೂಟೆ ತೊಗೊಂಡ್ರೆ 4 ತಿಂಗಳು 5 ತಿಂಗಳು ಅವ್ರಿಗೆ ನಾವು ಸೊಸೈಟಿ ಅಕ್ಕಿನೇ ತಿಂದ್ಕೊಂಡು ಕಾಲ ಹಾಕ್ತೀವಿ. ಹಾಗೆ ನನಗೆ ಏಪ್ರಿಲಲ್ಲಿ ನನ್ನ ಮಗಳು ಕೂಡ ಹುಟ್ಟುತ್ತಾಳೆ. ಮಗಳು ಹುಟ್ಟಿದ ಮೇಲೆ ಏನಾಗುತ್ತಪ್ಪ ಅಂದರೆ, ಅದಕ್ಕೂ ಮುಂಚೆ ಕೆಲವೊಬ್ರು ಅಂತಾರೆ, ನೀನು ಬಂದೆ ದರಿದ್ರ ಬಂತು, ನಿನ್ನ ಮಗಳು ಹೊಟ್ಟೇಲಿ ಬಿದ್ಲು, ನಿಮ್ಮ ಈ ಮನೇಲಿ ತಿನ್ನೋದಕ್ಕೂ ಅನ್ನ ಇಲ್ದಂಗೆ ಆಯಿತು ಅಂತೆಲ್ಲ ಹೇಳಿರ್ತಾರೆ. ಸೊ ಅದನ್ನೆಲ್ಲ ಕೇಳಿಕೊಂಡು ಆಗುತ್ತೆ, ಮಗು ಕೂಡ ಹುಟ್ಟುತ್ತೆ. ಮಗು ಹುಟ್ಟಿದ್ರೆ ಹೆಣ್ಣು ಮಗು ದರಿದ್ರ, ಮಗು ಹುಟ್ಟಿದ್ಮೇಲೆ ಏನು ಇದಾಗಲಿಲ್ಲ ಅಂತ ಎಲ್ಲ ಅನ್ನೋರು ಅಂತ ಇರ್ತಾರೆ. ಬಟ್ ಮಗು ಮಗುನೇ ಅಲ್ವಾ, ಆ ಮಗುನ ನೋಡಿಕೊಂಡು ಹಾಗೆ ಅದು ನಿಜವಾಗ್ಲೂ ಕಷ್ಟವಾಗಿರೋ ದಿನ ಅಂದರೆ ಆ ದಿನಗಳು ಮಾತ್ರ. ನನಗೆ ಒಂದು ಹಾಸ್ಪಿಟಲ್ ಹೋಗ್ಬೇಕಂದ್ರೂ ಜೊತೆಗೆ ಬರ್ತಿರ್ಲಿಲ್ಲ. ಇಲ್ಲಿಂದ ನಾವಿರೋ ಕಡೆಯಿಂದ ಒಂದು ಹಾಸ್ಪಿಟಲ್ ಹೋಗ್ಬೇಕಂದ್ರೆ ಬರ್ತಾನೆ ಇರಲಿಲ್ಲ. ಯಾರಿಗೋ ಕಾಸು ಕೊಡಬೇಕಿತ್ತು ಪಾಪ ಅವರು. ಅಲ್ಲಿಗೆ ಅವ್ರು ಬರಬೇಕು ಅಂದರೆ ಅವರು ಎಲ್ಲಿ ಹಿಡ್ಕೊಂಬಿಡ್ತಾರೋ, ಎಲ್ಲಿ ಕೇಳ್ತಾರೋ ಅಂದ್ಬಿಟ್ಟು ನಾನು ಪಡಬಾರ್ದು ಕಷ್ಟಪಟ್ಟಿದ್ದೀನಿ. ಆ ದಿನಗಳು ಮಾತ್ರ ನಾನು ನೆನೆಸ್ಕೊಂಡ್ರೂ ಭಯ ಆಗುತ್ತೆ ನನಗೆ ಈಗಲೂ. ಹಾಸ್ಪಿಟಲ್ ಹೋಗಬೇಕು ಅಂದರೆ ಯಾರ ಜೊತೆ ಆದರೂ ಹೋಗಬೇಕು, ಇಲ್ಲ ನಡ್ಕೊಂಡು ಹೋಗಬೇಕು, ಇಲ್ಲ ಒಬ್ಬಳೇ ಹೋಗಬೇಕು, ಈ ಥರ ಎಲ್ಲ ಅನ್ಭೋಗ್ಸಿದ್ದೀವಿ. ಸೊ ಆಗ ಆ ದಿನಗಳು ಮಾತ್ರ ಒಂದು ಮಗುನ ಸಡನ್ನಾಗಿ ಎತ್ಕೊಂಡು ಹಾಸ್ಪಿಟಲ್ ಹೋಗ್ಬೇಕಂದ್ರೆ ಬರ್ತಿರ್ಲಿಲ್ಲ. 11 ಗಂಟೆ ರಾತ್ರಿಯಲ್ಲಾದರೂ ಯಾರನ್ನಾದರೂ ಜೊತೆ ಮಾಡಿಕೊಂಡು ಅವರ ನಮ್ಮ ಚಿಕ್ಕಪ್ಪನ ಕರ್ಕೊಂಡು ಹೋಗಬೇಕು, ಇಲ್ಲ ಇನ್ಯಾರನ್ನಾದ್ರೂ ನಾನು ಕೇಳ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರು ಬರ್ತಾನೆ ಇರಲಿಲ್ಲ ಜೊತೇಲಿ. ಅಷ್ಟೆಲ್ಲ ಕಷ್ಟ ಅನ್ಭೋಗ್ಸಿದೀವಿ ನಾವು. ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಸರಿ ಸ್ವಲ್ಪ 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 ಸಾಲ ಎಲ್ಲ ತೀರಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಮಗುಗೆ 5 ವರ್ಷ ಆಗುತ್ತೆ. 5 ವರ್ಷ, ಮಗುಗೆ 5 ವರ್ಷ ಅಟ್ಲೀಸ್ಟ್ ಆ ಟೈಮಿಗೆ ಬರೋಷ್ಟ್ರೊಳಗಾಗಿ ಸ್ವಲ್ಪ ಎಲ್ಲ ನಾನು ಮನೆ ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ನಮ್ಮ ಒಂದು ಮನೇಲಿ ನಾನು ಮಾಡ್ತಿರ್ತೀನಿ. ಆಮೇಲೆ ಮನೇಲಿ ಯಜಮಾನ್ರಿಗೆ ತುಂಬ ಅಂದರೆ ತುಂಬಾ ನಿಮೋನಿಯಾ ಸ್ಟಾರ್ಟಾಗಿ 1 ವರ್ಷ ತುಂಬ ಕಷ್ಟ ಅನ್ಭೋಗಿಸ್ತೀವಿ. ಆಗಂತೂ ತುಂಬ ಕಷ್ಟ ಅನ್ಭೋಗಿಸ್ತೀವಿ. ನಿಮೋನಿಯಾ ಬರುತ್ತೆ. ನಿಮೋನಿಯಾ ಬಂದಮೇಲೆ ಅವ್ರನ್ನ ಎಲ್ಲೂ ಕೆಲ್ಸಕ್ಕೆ ಹೋಗಬಾರ್ದು ಅಂದರೆ ಡ್ರೈವರ್ಗಳು ನಮಗೆ ನೀಟಾಗಿ ಲೋಡ್ ಹೊಡಿತಿರ್ಲಿಲ್ಲ, ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಇದು ಮಾಡ್ತಿದ್ರು. ಮತ್ತು ಅವ್ರ ಕಡೆಯಿಂದ ನಮಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಿದ್ರಿಂದ ಪಾಪ ಇವರೇನೆ ಟ್ಯಾಬ್ಲೆಟ್ಸ್ ಎಲ್ಲ ಜೋಬಲ್ಲಿ ಹಾಕ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಾವೇನು ಮಾಡಿದ್ವಿ, ನಾನೊಂದು ಮನೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಬಟ್ ನನ್ನ ಕಳ್ಸೋಕ್ಕೆ ಅವ್ರಿಗೆ ಇಷ್ಟ ಇಲ್ಲದೆ ಸೊ ಇಷ್ಟೆಲ್ಲ ಸ್ಟ್ರಗಲ್ಸ್ ಅನುಭವಿಸಿದಾಗ ನಾವು ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಅಮ್ಮ ಹೋಗ್ತಿರ್ತಾರೆ, ನಮ್ಮ ಅತ್ತೆ ಹೋಗ್ತಿರ್ತಾರೆ. ಅವರು ಮನೆ ಕೆಲ್ಸಕ್ಕೆ ಹೋಗಿ ಪಾರ್ಟ್ನರಾಗಿ ಇಬ್ಬರು, ನಮ್ಮ ಅತ್ತೆ ಮತ್ತು ಇನ್ನೊಬ್ಬರು ಪಾರ್ಟ್ನರಾಗಿ ಒಂದು ಮನೆ ಮಾಡ್ತಿರ್ತಾರೆ. ಆಮೇಲೆ ಹಂಗೇನೆ ಇನ್ನೊಂದು ಮನೆ ಇಟ್ಕೋತಾರೆ. ಸೊ ನಾವೇನು ಮಾಡ್ತೀವಿ, ನಾನು ಕೆಲ್ಸಕ್ಕೆ ಕಳ್ಸೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಕೂಡ, ಇಲ್ಲ ನಾನು ಹೋಗಬೇಕು, ನಮ್ಮ ಜೀವನಕ್ಕೆ ಏನಾದರೂ ಆಗುತ್ತೆ ಅಂತ ಹೇಳಿ ಮಗುನ ಸ್ಕೂಲ್ಗೆ ಅಂತ ಕಳಿಸೋದಕ್ಕೆ ಅಂತ ಹೋಗ್ತಾ ಹೋಗ್ತಾ ಹಂಗೆ ಮನೆ ಕೆಲ್ಸಕ್ಕೆ ಬಂದು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅತ್ತೆ ಸೊಸೆ ಇಬ್ಬರೂ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಮನೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಒಡವೆಗೊಂದು ಯಾರಿಗೋ ದುಡ್ಡು ಕೊಡಬೇಕು ಅಂತ 50,000ಕ್ಕೆ ಒಡವೆ ಇಟ್ಟಿರ್ತೀವಿ. ಆ ಒಡವೆ ಬಿಡಿಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಮನೆ ಕೆಲಸ ಮಾಡಿಕೊಂಡು ಮನೆ ಸಂಸಾರಕ್ಕೆ ತಂದಾಕ್ಕೊಂಡು ಒಡವೆಗೆ ನಾನು ಬಡ್ಡಿ ಕಟ್ಕೊಂಡು ಒಡವೆ ಬಿಡಿಸೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಡವೆನೂ ಬಿಡಿಸಿ ಮನೇಲಿ ಇಟ್ಕೊಂಡೆ, ಮನೆಗೂ ಇದು ಮಾಡ್ತಾಯಿದ್ದೆ. ಅಷ್ಟರೊಳಗೆ ಒಂದು ವರ್ಷ ಆಗಿತ್ತು ನಾನು ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ. ಏನಾಯ್ತಪ್ಪ ಅಂದರೆ, ಹಿಂಗೆ ಅವರು ಮನೇಲಿ ಕೆಲಸ ಬಿಡಿಸೋದಕ್ಕೋಸ್ಕರ ನನ್ನ ಮೇಲೆ ಕಳ್ತನದ ಆರೋಪ ಹೊರಿಸ್ತಾರೆ, ನಮ್ಮ ಮನೇಲಿ ಕಾಸು ಕಳ್ತನ ಆಯಿತು ಅಂತ. ಸೊ ಅದನ್ನೆಲ್ಲ ಒಬ್ಬರು ತುಂಬ ನನ್ನ ಜೊತೆ ಮಗಳನ್ನ ರೀತಿ ನೋಡ್ಕೋತಾ ಇರ್ತಾರೆ. ಬಟ್ ಅವ್ರು ಹೇಳಿದ ತಕ್ಷಣ ಅವರೆಲ್ಲೋ ಓಲೆ ಕಳ್ಕೊಂಬಂದಿರೋದು ನೋಡ್ಬಿಟ್ಟು ನನ್ನ ಮೇಲೇ ಹಾಕ್ಬಿಡ್ತಾರೆ. ನಮ್ಮ ಮನೇಲಿ 10,000 ರೂಪಾಯಿ ಹೋಯ್ತು, ಚೈನು ಒಂದು ಜೊತೆ ಓಲೆ ಹೋಯ್ತು, ಅದು ನೀನೇ ಕದ್ದಿರೋದು ಅಂತ ಒಬ್ಬರು ಹೇಳ್ತಾರೆ. ಇನ್ನಿಬ್ಬರು ಮನೆಯವರು 2,000 ಒಂದು ಸತಿ ಹೋಯ್ತು, ನಮ್ಮ ಮನೇಲಿ 2,000 ಹೋಯ್ತು ಅಂತ ಹೇಳ್ತಾರೆ. ಸೊ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ನಾನು ಆಗಲೇ ಮನೆ ಕೆಲಸ ಬಿಟ್ಬಿಡ್ತೀನಿ. ನಾನು ಬಿಟ್ಬಿಟ್ಟು ಏನಪ್ಪ ಮಾಡೋದು ಅಂದ್ಕೊಳ್ಳೋ ಅಷ್ಟರೊಳಗಾಗಿ ಮಾವ ತೀರ್ಕೊಂಡಿರ್ತಾರೆ. ನಮ್ಮ ಮಾವ ತೀರ್ಕೊಂಡಿರ್ತಾರೆ. ನಮ್ಮ ಮಾವ ತೀರ್ಕೊಂಡ್ಮೇಲೆ ಮತ್ತೆ ಹೋಟೆಲ್ ಸ್ಟಾರ್ಟ್ ಮಾಡ್ತೀವಿ. ಹೋಟೆಲ್ ಸ್ಟಾರ್ಟ್ ಮಾಡಿ ಮಾವ ತೀರ್ಕೊಂಡಿರ್ತಾರೆ. ನವೆಂಬರಲ್ಲಿ ಮಾವ ತೀರ್ಕೊತಾರೆ. ನನ್ನ ಮೇಲೆ ಆರೋಪ ಬಂದು ಮಾರ್ಚಲ್ಲಿ ಆರೋಪ ಆಗುತ್ತೆ. ಸೊ ಡಿಸೆಂಬರಲ್ಲಿ ನಾವು ಇದಿಟ್ಟಿರ್ತೀವಿ, ಬಜ್ಜಿ ಬೋಂಡ ಅಂಗಡಿ ಇಟ್ಟಿರ್ತೀವಿ ಸಂಜೆ ಟೈಮಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು ಮನೆ ಕೆಲಸನೂ ಮಾಡ್ತಾ ಇರ್ತೀನಿ. ಅಷ್ಟರೊಳಗಾಗಿ ಮಾರ್ಚಲ್ಲಿ ನನ್ನ ಮೇಲೆ ಕಳ್ತನದ ಅಪವಾದನೆ ಬರುತ್ತೆ. ಇನ್ನು ಎರಡು ಮನೆ ಮಾಡ್ತಾ ಇರ್ತೀವಿ ಸಪ್ರೇಟಾಗಿ. ಅದು ಒಂದು ಮನೆ 500 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದು, ಇನ್ನೊಂದು ಮನೆ 1,000 ರೂಪಾಯಿ ಸ್ಟಾರ್ಟ್ ಮಾಡಿದ್ದು, 700 ರೂಪಾಯಿಗೆ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲೇನಾಗುತ್ತೆ, ಅವೆರಡೂ ಮಾಡ್ಕೊತಾ ಹೋಗ್ತೀವಿ. ಬಟ್ ಅಲ್ಲಿಂದ ಎಲ್ಲ ಮನೆ ಕೆಲಸನೂ ಒಂದು ವಿಲ್ಲಾಗೆ ಹೋಗ್ತಿದ್ದು, ವಿಲ್ಲ ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಮಾರ್ಚ್ ಏಪ್ರಿಲ್ 2ನೇ ತಾರೀಕು ನನ್ನ ಮಗಳ ಬರ್ತ್ಡೇ ದಿನ ಏಪ್ರಿಲ್ 2ನೇ ತಾರೀಕು ಹೋಟೆಲ್ ಸ್ಟಾರ್ಟ್ ಮಾಡ್ತೀವಿ ನಾವು. ಹೋಟೆಲ್ ಸ್ಟಾರ್ಟ್ ಮಾಡಿ ಜೀವನ ಹಾಗೆ ಸ್ಟಾರ್ಟ್ ಆಗುತ್ತೆ. ಅಮ್ಮ ಬರ್ತಾರೆ, ಮತ್ತು ಅಮ್ಮನ ಕಡೆಯಿಂದ ಕೆಲವೊಂದು ಅವಮಾನಗಳು, ಇವರೇನಾದರೂ ಅಂದಾಗ ಅವ್ರ ಹತ್ರ ಅನ್ನಿಸ್ಕೊಳ್ಳೋದು, ಅವರು ನನ್ನ ತುಂಬ ಕೀಳಾಗಿ ನೋಡೋದು ಎಲ್ಲ ನಡೀತಾ ಇರುತ್ತೆ. ಅಮ್ಮ ನವೆಂಬರಲ್ಲಿ ಬಿಟ್ಟು ಹೋಗ್ತಾರೆ. ಹೋಟೆಲ್ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ನಮ್ಮ ಸ್ವಂತದವ್ರನ್ನೇ ಕೇಳಿ ಸೀಟ್ ಮನೆ ಇದ್ದಿದ್ದನ್ನ ತಳ್ಳಿಬಿಟ್ಟು ಮೋಲ್ಡ್ ಕೂಡ ಹಾಕ್ಕೋತೀವಿ. ಹೆಲ್ತ್ ಇಶ್ಯೂಸ್ ನನಗೆ ತಪ್ಪಿದ್ರೆ ಅವ್ರಿಗೆ, ಅವ್ರಿಗೆ ತಪ್ಪಿದ್ರೆ ಅಮ್ಮಗೆ, ಅಮ್ಮಗೆ ತಪ್ಪಿದ್ರೆ ಮಗಳಿಗೆ, ಹೆಲ್ತ್ ಇಶ್ಯೂಸ್ ತುಂಬ ಸ್ಟ್ರಗಲ್ಸ್, ಅದರಲ್ಲೂ ಸ್ಟ್ರಗಲ್ಸ್. ಒಬ್ರನ್ನ ತಪ್ಪಿದ್ರೆ ಒಬ್ಬರು ಹಾಸ್ಪಿಟಲ್ಲು, ಮನೆ ಸಾಕಾಗ್ಬಿಡುತ್ತಪ್ಪ ಅಂತ ಅಂದ್ಕೊಳ್ಳೋಷ್ಟ್ರೊಳಗಾಗಿ ಒಂದು ಸಾಕು ಪರವಾಗಿಲ್ಲ ಇದನ್ನು ಸುಧಾರಿಸ್ಕೊಂಡ್ವಿ ಅನ್ನೋಷ್ಟೊತ್ತಿಗೆ ಇನ್ನೊಂದು ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಸುಧಾರಿಸ್ಕೊಂಡ್ವಿ ಅನ್ನೋಷ್ಟೊತ್ತಿಗೆ ಇನ್ನೊಂದು ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟೆಲ್ಲ ನೋಡ್ಕೊಂಡು ಬರ್ತಾ ಇರಬೇಕಾದ್ರೆ ಚೆನ್ನಾಗಿದ್ದೀವಿ. ಆಲ್ಮೋಸ್ಟ್ ಸಾಲ ತೀರ್ತಿದೆ, ಇನ್ನೇನು ನಮ್ಮ ಜೀವನ ಚೆನ್ನಾಗಾಗ್ತಿದೆ, ನಾವು ಆರಾಮಾಗಿದ್ದೀವಿ. ಸೊ ಆರಾಮಾಗಿದ್ದೀವಿ ಅಂದ್ಕೊಳ್ಳೋಷ್ಟ್ರೊಳಗಾಗಿ ಮತ್ತೆ ಕೊರೋನಾ ಸ್ಟಾರ್ಟ್ ಆಗುತ್ತೆ. ಕೊರೋನಾದಲ್ಲಿ ಅಮ್ಮನ ಮಗಳನ್ನ ಮಾತ್ರ ಆಚೆನೇ ಕಳಿಸ್ಲಿಲ್ಲ ನಾವು. ಯಾಕಂದರೆ ಅವರಿಬ್ಬರು ತುಂಬ ಸೂಕ್ಷ್ಮವಾದ ಜೀವಿಗಳು ಅವೆರಡು. ನಮ್ಮ ಮನೇಲಿ ಅವರಿಬ್ಬರಿಗೂ ಮುಟ್ಟಿದ್ರೆ ಹೀಗೇನಾದರೂ ಒಂದು ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತೇಳಿ ಇಬ್ಬರನ್ನೂ ಜೋಪಾನವಾಗಿ ಗುಬ್ಬಚ್ಚಿ ಗೂಡಲ್ಲಿ ಇಟ್ಟಂಗೆ ಇಟ್ಕೊಂಡು ನೋಡ್ಕೋತೀವಿ. ಹಾಗೆ ನೋಡಿಕೊಂಡು 2020 ಕಳೆಯುತ್ತೆ, 21 ಕಳೆಯುತ್ತೆ, 22 ಅಲ್ಲಿ ನಿಜವಾಗ್ಲೂ ಚಾಲೆಂಜಿಂಗ್ಸ್ ಥರ ಸ್ಟಾರ್ಟ್ ಆಗುತ್ತೆ ನಮಗೆ. 22 ಫೆಬ್ರವರಿಯಲ್ಲಿ ಮಂಗ್ಳೂರಿಗೆ ಹೋಗ್ತೀವಿ. ಮಂಗ್ಳೂರು ಬೀಚಲ್ಲಿ ಆಟ ಆಡ್ತೀವಿ. ಬೀಚಲ್ಲಿ ಆಟ ಆಡಿದ ತಕ್ಷಣ ಅಮ್ಮಗೆ ಕಾಲೆಲ್ಲ ನವೆ ಸ್ಟಾರ್ಟ್ ಆಗುತ್ತೆ, ಕಾಲು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ರೀಸನ್ ಗೊತ್ತಾಗೋದಿಲ್ಲ. ಸೊ ಆ್ಯಂಡ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಅವ್ರಿಗೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ಸ್ಕ್ಯಾನಿಂಗು ಎಲ್ಲನೂ ಮಾಡಿಸ್ತೀವಿ, ಲೇಡಿ ಡಾಕ್ಟರ್ ಹತ್ರ ತೋರಿಸ್ತೀವಿ. ಸುಮಾರು ಫೆಬ್ರವರಿಯಿಂದ ಏನಿಲ್ಲ ಅಂದರೂ ಮಾರ್ಚ್, ಏಪ್ರಿಲ್, ಮೇವರೆಗೂ ನಾವು ಸುತ್ತುತ್ತಾನೆ ಇರ್ತೀವಿ. ಇನ್ಫೆಕ್ಷನ್ನು ಅದು ಇದು ಅಂತ ಹೇಳಿ ಸುತ್ತುತ್ತಾನೆ ಇರ್ತೀವಿ. ಆಮೇಲೆ ಒಂದು ದಿವಸ ಯೂರಿನಲ್ಲಿ ಪ್ರೋಟೀನ್ ಡಬಲ್ ಪ್ಲಸ್ ಹೋಗ್ತಿದೆ ಅಂತ ಗೊತ್ತಾಗುತ್ತೆ. ಸೊ ಪ್ರೋಟೀನ್ ಹೋಗ್ತಿದೆ, ಕಿಡ್ನಿಗೆ ಎಫೆಕ್ಟ್ ಇದೆ ಅಂತ ಹೇಳಿ ಕರ್ಕೊಂಡೋಗಿ ಕಿಡ್ನಿ ಡಾಕ್ಟರ್ ಹತ್ರ ತೋರಿಸಿದ್ರೆ, ಕಿಡ್ನಿದು ಯಾವುದೇ ರೀತಿ ತೊಂದರೆ ಇಲ್ಲಮ್ಮ, ಇದು ಯೂರಿನ್ ಇನ್ಫೆಕ್ಷನ್ದೇನೋ ತೊಂದರೆ ಇರುತ್ತೆ, ಬ್ಲ್ಯಾಡರ್ ಒಂದ್ಸತಿ ಚೆಕ್ ಮಾಡಿಸಿ ಅಂತಾರೆ. ಸೊ ಮತ್ತೆ ಹೋಗಿ ಯೂರಿನ್ ಬ್ಲ್ಯಾಡರ್ ಚೆಕ್ ಮಾಡಿಸ್ಬೇಕು, ಒಂದು ಇನ್ಫೆಕ್ಷನ್ದು ಒಂದು ಟೆಸ್ಟ್ ಕೊಡಬೇಕು ಅನ್ನೋಷ್ಟರೊಳಗಾಗಿ ನೀರು ಕುಡಿದು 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 ಅವ್ರಿಗೆ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ. ವಾಮಿಟ್ ಯಾವ ಥರ ಅಂದರೆ ಫುಲ್ಲು ನೆಂದೋಗ್ಬಿಟ್ಟಿರ್ತಾರೆ ಅವರು. ಜಾಸ್ತಿ ನೀರು ಕುಡ್ದಿದ್ರಿಂದ, ತಣ್ಣೀರು ಬಿಸಿನೀರು ಎಲ್ಲ ಮಿಕ್ಸ್ ಮಾಡಿ, ಅಲ್ಲಿ ನೀರು ಮನೆ ನೀರು ಎಲ್ಲ ಮಿಕ್ಸ್ ಮಾಡಿ ಕುಡ್ದಿದ್ರಿಂದ ಅವರು ಫುಲ್ಲು ಫುಲ್ಲು ನೆಂದೋಗಿರ್ತಾರೆ ಅವರು. ಅಷ್ಟು ವಾಮಿಟಿಂಗು ಮತ್ತು ಅವ್ರಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅಲ್ಲಿಂದ ನಾಳೆ ಬರೋಣ ಬಾ ಅಂತ ಹೇಳಿ ಕರ್ಕೊಂಡು ಮನೆಗೆ ಬರೋಷ್ಟ್ರೊಳಗಾಗಿ ಮನೇಲಿ ಅವ್ರಿಗೆ ಲೂಸ್ ಮೋಷನು ವಾಮಿಟಿಂಗ್ ನಿಲ್ಲೋದೇ ಇಲ್ಲ. ಸರಿ, ಮತ್ತೆ ಅದೇ ಹಾಸ್ಪಿಟಲ್ ಕರ್ಕೊಂಡೋಗಿ ರಾತ್ರಿ 11:30ಯಲ್ಲಿ ನಾನು ನನ್ನ ಚಿಕ್ಕಮ್ಮ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತೀವಿ. ಬುಧವಾರ ಬೆಳಗ್ಗೆ ಆಗುತ್ತೆ. ಗುರುವಾರ ಶುಕ್ರವಾರ ಬಂದು ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ. ಮತ್ತು ಇದನ್ನ ಚೆಕ್ ಮಾಡಿಸಿ ಅಂತ ಹೇಳ್ತಾರೆ. ಮಾಡಿಸಿದ್ರೆ ಯೂರಿನ್ ಬ್ಲ್ಯಾಡರ್ ಇನ್ಫೆಕ್ಷನ್ ಇದೆ, ಏನೋ ಕ್ಲೋಸ್ ಆಗ್ತಿದೆ ಬ್ಲ್ಯಾಡರು, ಆಪ್ರೇಷನ್ ಮಾಡಿಸಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಆಪ್ರೇಷನ್ ಕೂಡ ಮಾಡಿಸಿ ಮನೆಗೆ ಕರ್ಕೊಂಬರ್ತೀವಿ. ಮೇಲಿಷ್ಟು ನಡೆಯುತ್ತೆ. ಜೂನಲ್ಲಿ ಇನ್ನೇನು ರಿಕವರಿ ಆಗ್ತಾ ಇರ್ತಾರೆ, ಇನ್ನೇನು ಹೋಟೆಲ್ ಹತ್ರ ಸ್ಟಾರ್ಟ್ ಆಗ್ತಿದ್ದಾರೆ, ಮತ್ತು ಯಥಾ ನಮ್ದು ಸ್ಟಾರ್ಟ್ ಆಗುತ್ತೆ ಅಂತೇಳಿ ಅಂತ ಅನ್ಕೋತೀವಿ. ಅಷ್ಟರೊಳಗಾಗಿ ನಾನು ಕೂಡ ಮನೆ ಕೆಲಸ ಹುಡ್ಕೊಂಡಿದ್ದೆ, ಬೇರೆ ಕಡೆ ಹುಡ್ಕೊಂಡಿದ್ದೆ ಅಪಾರ್ಟ್ಮೆಂಟಲ್ಲಿ. ಅಲ್ಲಿ ಕೂಡ ನಾನು ಹೋಗಿ ಬರೋದು, ಇವನು ಹಾಸ್ಪಿಟಲ್ ಎಲ್ಲ ನೋಡಿಕೊಂಡು ಸರಿ ತೂಗಿಸ್ಕೊಂಡು ಬಂದ್ವಿ. ಅಷ್ಟರೊಳಗಾಗಿ ಒಂದು ಮನೆ ಹತ್ರ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಒಬ್ಬರು ಡೆತ್ ಆಗ್ತಾರೆ. ತುಂಬ ಮಾತಾಡ್ತಿದ್ರು ನಮ್ಮ ಜೊತೆ, ಅವರು ಡೆತ್ ಆಗ್ತಾರೆ. ಅಮ್ಮಗೆ ಹಾರ್ಟ್ ಅಟ್ಯಾಕ್ ಥರ ಎದೆ ನೋವು ಬರುತ್ತೆ. ಇವ್ರಿಗೆ ಎದೆ ನೋವು ಬಂತು ಅಂತ ಹೇಳಿ ನಾನು ಕರ್ಕೊಂಡೋಗಿ ಹಾಸ್ಪಿಟಲೆಲ್ಲ ತೋರಿಸ್ತೀವಿ. ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಂತ ಹೇಳಿ ನಮಗೆ ಒಂದು 1 ಅವರ್ ಅಡ್ಮಿಟ್ ಮಾಡಿಕೊಂಡು ರಿಟರ್ನ್ ಮನೆಗೆ ಕಳಿಸ್ತಾರೆ. ಸೊ ಇದಾಗೋದು ಗುರುವಾರ, ಬುಧವಾರ ನೈಟ್ ಅವ್ರು ತೀರ್ಕೊತಾರೆ. ಗುರುವಾರ ಬೆಳಿಗ್ಗೆ ಎದೆ ನೋವು ಬರುತ್ತೆ. ಶುಕ್ರವಾರ ಶನಿವಾರ ನಾರ್ಮಲ್ ಆಗಿರ್ತಾರೆ. ಗುರುವಾರ ಹಾಸ್ಪಿಟಲ್ ತೋರಿಸಿರ್ತೀವಿ, ನಾರ್ಮಲ್ ಆಗಿರ್ತಾರೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಹೋಟೆಲ್ ಇಡೋದಿಲ್ಲ ನಾವು, ಯಜಮಾನ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಸೋಮವಾರ ಅತ್ತೆಗೆ ಎದೆ ನೋವು, ಮತ್ತೆ ಎದೆ ನೋವು ಕಾಣಿಸ್ಕೊಂತು ಅಂತ ಹೇಳಿ ಹೋಟೆಲ್ ಇಡೋದಿಲ್ಲ. ಮಂಗಳವಾರ ಜುಲೈ 3ನೇ ತಾರೀಕು ಮತ್ತು 4ನೇ ತಾರೀಕು ಇವ್ರಿಗೆ ಮತ್ತೆ ಏನಾಗುತ್ತೆ, ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಅಂದರೆ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ ಇವ್ರಿಗೆ ತುಂಬಾ. ಯಾಕೆ ಇಷ್ಟು ನಡುಗ್ತಿದ್ದಾರೆ ಅಂತೇಳಿ ಫೀವರ್ ಚೆಕ್ ಮಾಡಿದ್ರೆ ಫೀವರ್ ಇರೋದಿಲ್ಲ. ಸರಿ, ನಾವು ಹಾರ್ಟ್ ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಹೇಳಿ ನಾವಿರೋ ಕಡೆ ಸಿಗಲ್ಲ ಅಂತ ಹೇಳಿ ಅವರಿರೋ ಕಡೆ ಹೊಸಕೋಟೆಗೆ ಹೋಗಿ ನಾವು ತೋರಿಸ್ತೀವಿ. ಹೊಸಕೋಟೆಗೆ ಹೋಗಿ ತೋರಿಸಿದ್ರೆ ಅಲ್ಲಿ ಅವರು ಕಫದ್ದೆಲ್ಲ ಚೆಕ್ ಮಾಡಿ ಒಂದು ಹಾರ್ಟ್ ಇದೆಲ್ಲ ಚೆಕ್ ಎಕೋ ಮಾಡ್ತಾರೆ. ಎಕೋ ಮಾಡಿದ ತಕ್ಷಣ ಹೇಳ್ತಾರೆ ಅವ್ರದ್ದು ಹಾರ್ಟ್ ಪಂಪು ತುಂಬ ಅಂದರೆ ತುಂಬಾ ವೀಕ್ ಇದೆ. ಸೊ ಇವ್ರಿಗೆ ಕಫನೂ ಇರೋದ್ರಿಂದ ಇವ್ರನ್ನ ನೀವು ಎಲ್ಲಾದರೂ ಅಡ್ಮಿಟ್ ಮಾಡಿ ಅಂತ ಹೇಳೋಷ್ಟ್ರೊಳಗಾಗಿ ಇವ್ರಿಗೆ ಪಲ್ಸ್ ಬಂದು ತುಂಬ ಅಂದರೆ ತುಂಬಾ ಉಸಿರಾಟ ಬಂದು ಹೋದಾಗ 92 ಇರುತ್ತೆ, ಮತ್ತು 88, 88, 87, 86 ಈ ಥರ ಬರ್ತಾನೇ ಇದೆ. ಸೊ ಆಗ ಕಾರಲ್ಲಿ ಕರ್ಕೊಂಡು ಹೋಗೋದ್ರೆ ಆಗೋದಿಲ್ಲ, ಆಂಬುಲೆನ್ಸ್ ಕರ್ಕೊಂಡು ಆಂಬುಲೆನ್ಸಲ್ಲಿ ಹೋಗಿ ಅಂತಾರೆ. ಸೆಂಟ್ ಜಾನ್ಸನ್ಸ್ ಬರ್ಕೊಡ್ತಾರೆ, ಬೇಡ ನಾವು ಸೆಂಟ್ ಫಿಲೋಮಿನಾಗೆ ಬರೆಸ್ತೀವಿ. ಮತ್ತೆ ಅವ್ರು ಸೆಂಟ್ ಫಿಲೋಮಿನಾ ಬೇಡ ಅಮ್ಮ, ಸೆಂಟ್ ಜಾನ್ಸನ್ಸ್ ಬರ್ಸ್ಕೊ ಅಂತ ಹೇಳ್ತಾರೆ. ಸೊ ಓಕೆ, ಅವರೆಲ್ಲ ಬರೆದು ಕೊಡ್ತಾರೆ, ಫೈಲೆಲ್ಲ ತೊಗೋತೀನಿ, ಆಂಬುಲೆನ್ಸ್ ಮಾಡ್ಕೊತೀವಿ. ಯಜಮಾನ್ರು ಮನೆಗೆ ಬರ್ತಾರೆ, ನಾನು ಅತ್ತೆ ಜೊತೆ ಆಂಬುಲೆನ್ಸಲ್ಲಿ ಹೋಗ್ತಾ ಇರ್ತೀನಿ. ಅಷ್ಟರೊಳಗಾಗಿ ಮನೆ ಕೆಲಸದವ್ರಿಗೆ ಒಂದು ಫೋಟೋ ಹಿಡಿದು ಮೆಸೇಜ್ ಹಾಕ್ತೀನಿ, ನಾನು ಬರೋಕ್ಕಾಗೋದಿಲ್ಲ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ನಾನು, ಈ ಥರ ಅವ್ರಿಗೆ ತುಂಬ ಹುಷಾರಿಲ್ಲ ಅಂತ ಹೇಳಿ. ಪಾಪ ಎಲ್ಲರೂ ಒಪ್ಕೋತಾರೆ. ಒಪ್ಕೊಂಡು ನಾನು ಹೊರಟು ಬಿಡ್ತೀನಿ. ಹೋಗ್ತಾ ಹೋಗ್ತಾ ಇವ್ರಿಗೆ ಅಲ್ಲಿ ಅಕ್ಕ ಸೆಂಟ್ ಜಾನ್ಸನ್ಸ್ಗೆ ಹೋಗ್ತಿದ್ಯಾ, 40,000 ಆಗುತ್ತೆ ಅಂತ ಹೇಳಿದ್ರೆ ಆ ಗಾಬರಿಗೋ ಏನೋ ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಒಬ್ಬಳೇ ಇರೋದು. ಕರೆಕ್ಟಾಗಿ ನನ್ನ ಜರ್ನಿ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅವತ್ತು. ಅಲ್ಲಿಂದ ಸೆಂಟ್ ಜಾನ್ಸನ್ಸಿಗೆ ಕರ್ಕೊಂಡೋದ್ರೆ ಅಲ್ಲಿ ನಾನು ಅವನ್ನ ಕೇಳ್ತೀನಿ, ಅಪ್ಪ ನನಗೆ ಒಂದು ಮಾತ್ರೆ ಕೊಡಿಸು ಅಂದರೆ ಅವನು ಸಡನ್ನಾಗಿ ಕರ್ಕೊಂಡು ಹೋಗ್ಬಿಟ್ಟ. ಅಲ್ಲಿ ಹೋಗಿ ನನಗೆ ನಂಬರ್ ಕೊಡ್ತಾನೆ, ಅಕ್ಕ ಏನೇ ಎಮರ್ಜೆನ್ಸಿ ಇದ್ದರೆ ನೀನು ನನಗೆ ಕಾಲ್ ಮಾಡು, ನಾನು ಖಂಡಿತವಾಗ್ಲೂ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಸೊ ಅಲ್ಲಿ ಹೋಗಿ ನಾನು ಎಮರ್ಜೆನ್ಸಿ ಅಂತೆಲ್ಲ ಮಾತಾಡಿ ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಇವ್ರನ್ನ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಎಲ್ಲ ಹೇಳ್ತೀನಿ. 12,000 ರೂಪಾಯಿ ಹೇಳ್ತಾರೆ. ದಿನ 2,500 ಕಟ್ಟೋದು ಅಂತಾರೆ. ಓಕೆ ಅಂತ ಎಲ್ಲ ಒಪ್ಕೊತೀವಿ. ಒಪ್ಕೊಂಡು ಇನ್ನೇನು ಸೈನ್ ಹಾಕಬೇಕು, ಅವ್ರಿಗೆ ಬೆಡ್ ಪ್ಯಾನ್ ಕೊಡ್ತಾನೆ ಇದ್ದೀನಿ. ಅಡ್ಮಿಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನನಗೆ ಇದಾಕಿ ಹಾಕಿ ಹಾಕಿ ಅಂತ ಹೇಳ್ತಿದ್ದೀನಿ. ಅಷ್ಟರೊಳಗಾಗಿ ಒಂದು ಡಾಕ್ಟರ್ ಬಂದು ಹೇಳ್ತಾರೆ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ICU ಬೇಕು, 50,000 ರಿಂದ 60,000 ಆಗುತ್ತೆ ಅಂತ. ಇರೋದೊಬ್ಳೆ, ಕೈ ಕಾಲು ಗಡ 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 ನಡಗ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ಟ್ರೈಟ್ ಬಂದು ಚಿಕ್ಕಮ್ಮ ಕಾಲ್ ಮಾಡ್ತೀನಿ. ಚಿಕ್ಕಮ್ಮ ಏನು ಮಾಡ್ತಾರೆ, ಸರಿ ನೀನೊಂದು ಕೆಲಸ ಮಾಡು, ನಾನು ರೇಷನ್ ಕಾರ್ಡೆಲ್ಲ ತೊಗೊಂಡು ಬರ್ತೀನಿ, ಒಂದು ಇದನ್ನು ಮಾತಾಡಿಕೊಂಡು ಸ್ಟ್ರೈಟ್ ಹೋಗ್ಬಿಡು ನೀನು, ಆಂಬುಲೆನ್ಸ್ ಮಾತಾಡ್ಕೊಂಡು ಜಯದೇವಾಗ ಬಾ ಅಂತಾರೆ. ಅಲ್ಲಿಂದ ನಾನೇನು ಮಾಡ್ತೀನಿ, ನಂಬರ್ ಕೊಟ್ಟಿರೋ ಹುಡುಗನಿಗೆ ಕಾಲ್ ಮಾಡ್ತೀನಿ. ಅವನೊಂದು ಹುಡುಗನ್ನ ಕಳಿಸ್ತಾನೆ. ಅವ್ನು ನಿಜವಾಗ್ಲೂ ಅವಿಬ್ಬರು ನನಗೆ ಒಂದು ನನ್ನ ಅಣ್ಣನೂ ತಮ್ಮನೂ ನನ್ನ ಜೊತೆ ಇದ್ದಿದ್ರೆ ಕೂಡ ನಂಗೆ ಅಷ್ಟು ಹೆಲ್ಪ್ ಮಾಡ್ತಿರ್ಲಿಲ್ಲ. ಅವ್ನ ನಂಬರ್ ಕೊಟ್ಬಿಟ್ಟು ಹೋಗಿ ಒಂದು ಹುಡುಗನ ಹಾಗೆ ಅಡ್ಜಸ್ಟ್ ಮಾಡಿ ಕಳಿಸ್ತಾನೆ. ಆ ಹುಡುಗ ಬಂದು ನನಗೋಸ್ಕರ ವೆಯ್ಟ್ ಮಾಡಿ ನನ್ನೆಲ್ಲ ಡಿಸ್ಚಾರ್ಜ್ ಮಾಡಿ, ಅವರು ಕೊಟ್ಟಿದ್ದಿದ್ದ ಐಟಮ್ಸ್ ಎಲ್ಲ, ಯೂಸ್ ಮಾಡಿದ್ದಿದ್ದ ಐಟಮ್ಸ್ ಎಲ್ಲ ತೆಗೆದು ಕೊಟ್ಟು ಪೇ ಮಾಡಿಬಿಟ್ಟು ನಾನು ಬರೋಷ್ಟರೊಳಗಾಗಿ ಅವನೇ ಕರ್ಕೊಂಡೋಗಿ ಆಂಬುಲೆನ್ಸಲ್ಲಿ ಅಮ್ಮನ ಮಲಗಿಸಿರ್ತಾನೆ. ಸೊ ಅಕ್ಕ ನಾನು ಇದಾಗ್ತೀನಿ ಅಂತ ಹೇಳಿ ಅವನೇ ಹಾಕಿ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡೋಗಿ ಜಯದೇವಾಗ ಬಿಟ್ಟು, ಜಯದೇವದಲ್ಲಿ ನಾನು ಅಡ್ಮಿಷನ್ ಮಾಡಿಸೋವರೆಗೂ ನನ್ನ ಜೊತೆ ನಿಂತು, ಅಕ್ಕ ಬರ್ತೀನಿ, ಏನೇ ಎಮರ್ಜೆನ್ಸಿ ಇದ್ರೂ ನೀನು ನನಗೆ ಕಾಲ್ ಮಾಡು, ನಾನು ಬಂದು ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಸೊ ಅಲ್ಲಿಂದ ಅಮ್ಮನ್ನ ICUಗೆ ಅಡ್ಮಿಟ್ ಮಾಡ್ತೀವಿ. ಒಂದು ಹಾಫ್ ಆನ್ ಅವರ್ 1 ಅವರ್ ಇಟ್ಕೋತಾರೆ ನಮ್ಮನ್ನು. ಆಮೇಲೆ ನಾರ್ಮಲ್ಗೆ ಹಾಕ್ತಾರೆ. ನಾರ್ಮಲ್ಗೆ ಹಾಕಿ ಏನು ಹೇಳ್ತಾರೆ ಅಂದರೆ, ಒಂದು ಎಕೋ ಮಾಡಬೇಕು ಅಂತಾರೆ. ಎಕೋ ಮಾಡ್ತಾರೆ. ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದ್ರಿಂದ ಓಪನ್ ಇದು ಮಾಡಬೇಕು ಅಂತ ಹೇಳ್ತಾರೆ, ಆ್ಯಂಜಿಯೋಗ್ರಾಮ್ ಮಾಡಬೇಕು ಅಂತ ಹೇಳ್ತಾರೆ. ಆ್ಯಂಜಿಯೋಗ್ರಾಮ್ ಮಾಡಿಸ್ತೀವಿ. ಆ್ಯಂಜಿಯೋಗ್ರಾಮಲ್ಲಿ ಎಷ್ಟೊತ್ತಿಗೂ ಬರೋದೇ ಇಲ್ಲ. ಗುರುವಾರ ಇದಾಗೋದು ಆ್ಯಂಜಿಯೋಗ್ರಾಮು. ಅವ್ರು ಈಚೆನೇ ಬರೋದಿಲ್ಲ. ಬೆಳಗ್ಗೆ 9 ಗಂಟೆಗೆ ಹೋಗಿರೋರು ಸಂಜೆವರೆಗೂ ಬರೋದೇ ಇಲ್ಲ. ಸರಿ, ಅಮ್ಮನ್ನ 4:30ಗೆ ಕರ್ಕೊಂಬರ್ತಾರೆ. ಅಮ್ಮನಿಗೆ ಏನು ಬೇಕೋ ಅದೆಲ್ಲ ಟಿಫನ್ ಎಲ್ಲ ನಾವು ಅಲ್ಲಿ ಇಟ್ಟಿರ್ತೀವಿ ಬಂದು ತಿನ್ಸೋದಕ್ಕೆ ಅಂತ. ಆಗ ಅವ್ರನ್ನ ಕರ್ಕೊಂಬಂದಿದ್ದು ಒಬ್ರು ಹೇಳ್ತಾರೆ, ಅಮ್ಮ ಇವ್ರಿಗೇನು ಇದ್ದಂಗಿಲ್ಲ, ಏನೋ ಸಣ್ಣ ಪುಟ್ಟ ಬೆಲೂನ್ಸ್ ಇರುತ್ತೆ, ಅದನ್ನು ಅವರು ಇದು ಮಾಡಿದ್ದಾರೆ, ಸೊ ನಾಳೆ ನೀವು ಡಿಸ್ಚಾರ್ಜ್ ಮಾಡ್ತಾರೆ, ಆರಾಮಾಗಿ ಹೋಗಿ ಮನೆಗೆ ಅಂತ ಹೇಳ್ತಾರೆ. ನಮ್ಗೆ ಇಷ್ಟ ಆದರೆ ಸಾಕು ಅಂದ್ಕೊಂಡಿರ್ತೀವಿ. ಬಟ್ ಚಾಲೆಂಜ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ನಮಗೆ. ಅಲ್ಲಿ ಏನಾಗುತ್ತೆ, ಡಾಕ್ಟರ್ ಬಂದು ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಮ್ಮ ಮುಂದೆನೆ ಇವ್ರಿಗೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು ಅಂತ ಹೇಳ್ಬಿಡ್ತಾರೆ. ಇವರು ಜೋರಾಗಿ ಕಿರ್ಚ್ಕೊಂಡು, ನಿನ್ನಿಂದನೇ ಆಗಿದ್ದು, ನೀನೇ ಮಾಡಿದ್ದು, ಹಾಸ್ಪಿಟಲ್ ಕರ್ಕೊಂಬಂದು ಸೇರಿಸ್ದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಸರ್ಜರಿ ಮಾಡಬೇಕು ಅಂತ ಎಲ್ಲ ಹೇಳಿ ಇವ್ರು ಗಾಬರಿ ಬಿದ್ದುಬಿಡ್ತಾರೆ. ಅವ್ರನ್ನಲ್ಲಿ ಸಮಾಧಾನ ಮಾಡಿ ಅಲ್ಲಿಂದ ಕರ್ಕೊಂಡು ಮನೆಗೆ ನಾನು ಶುಕ್ರವಾರ ಬಂದು ಮನೇಲೆಲ್ಲ ಅವ್ರ ಅಣ್ಣ ತಮ್ಮಂದ್ರನ್ನೆಲ್ಲ ಕೂರಿಸಿ ಅವ್ರ ಹತ್ರ ಎಲ್ಲ ಮಾತಾಡಿ ಮತ್ತೆ ಡೇಟ್ ತೊಗೊಳೋದಕ್ಕೆ ನಾವು ಹೇಳ್ತೀವಿ, ಡೈರೆಕ್ಟಾಗೆ ಹೇಳ್ತೀವಿ, ನಿಂಗೆ ಆಪ್ರೇಷನ್ ಮಾಡಲಿಲ್ಲ ಅಂದರೆ ಸತ್ತಿ ಸತ್ತಿ ನಿಂಗೆ ಹಿಂಗಾದಾಗ ನಾವು ಕರ್ಕೊಂಡು ಹೋಗ್ತಾನೆ ಇರಬೇಕು, ಬರ್ತಾನೆ ಇರಬೇಕು, ಸರ್ಜರಿ ಮಾಡಿಸ್ಕೊಂಬಿಡು, ನೆಮ್ಮದಿಯಾಗಿ ನೀನು ಇರ್ಬೋದು ಅಂತ ಹೇಳಿ ನಾವು ಹೇಳ್ತೀವಿ.
ನಾವು ಜುಲೈಯಲ್ಲಿ ಮನೆಗೆ ಬರ್ತೀವಿ. ಆಗಸ್ಟ್, ಸೆಪ್ಟೆಂಬರ್ವರೆಗೂ ಡೇಟ್ ಕೊಡ್ತಾನೆ ಇರ್ತಾರೆ, 15 ದಿನಕ್ಕೆ ಬಾ, 15 ದಿನಕ್ಕೆ ಬಾ ಅಂತ. ಸೆಪ್ಟೆಂಬರ್ 22ನೇ ತಾರೀಕು ನನಗೆ ಡೇಟ್ ಸಿಗುತ್ತೆ. ಆ ಡೇಟ್ಗೆ ನಾನು ಹೋಗಿ ನಾನು ಪಕ್ಕ ನಾನು ಅಡ್ಮಿಟ್ ಆಗೇ ಬಿಡ್ತೀನಿ ನಾನು. ಇಲ್ಲ, ನಾವು ಇವಾಗ ರಜಾ ಇದೆ ಅಂದರೆ, ಇಲ್ಲ ಇಲ್ಲ, ನೀವು ನನ್ನ ಅಡ್ಮಿಟ್ ಮಾಡಿಕೊಳ್ಳೇಬೇಕು ಅಂತ ಹಠ ಮಾಡಿ ಅಡ್ಮಿಟ್ ಆಗ್ತೀವಿ ನಾನು ಅಮ್ಮ. ಅಡ್ಮಿಟ್ ಆಗಿ ಅಲ್ಲಿ ಒಂದು 2 ಡೇಸ್ಗೆ ನಮ್ಮ ತಾತನ ಅಡ್ಮಿಟ್ ಮಾಡಿರ್ತಾರೆ ಆಲ್ರೆಡಿ. ಒಂದು 2 ಡೇಸ್ಗೆ ನಮ್ಮ ಫ್ರೈಡೇ ನಾನು ಅಡ್ಮಿಟ್, ನಾನು ನಮ್ಮ ಅಮ್ಮ ಹೋಗ್ತೀವಿ ಹಾಸ್ಪಿಟಲ್ಗೆ. ಸ್ಯಾಟರ್ಡೆ ತಾತಂದು ಡಿಸ್ಚಾರ್ಜ್ ಇರುತ್ತೆ. ನಮ್ಮಮ್ಮ ಬಂದಿರ್ತಾರಲ್ಲ, ಅವರು ಅವ್ರ ಅಪ್ಪನ ನೋಡೋಕೆ ಬಂದಿರ್ತಾರೆ. ಅವ್ರ ಅಪ್ಪನ ನೋಡೋಕೆ ಬಂದಾಗ ನನ್ನ ಹತ್ರ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ನನಗೆ ಇಷ್ಟ ಇಲ್ಲದೆ ಇರೋ ಕಾರಣ ನಾನು ಮಾತಾಡೋದಿಲ್ಲ. ಅಲ್ಲಿಂದ ಏನಾಗುತ್ತೆ, ಅಮ್ಮನಿಗೆ ಆಪ್ರೇಷನ್ 1 ತಿಂಗಳು ಹಾಸ್ಪಿಟಲ್ ವನವಾಸ ಆಗುತ್ತೆ ಇಬ್ಬರದು. ಅಕ್ಟೋಬರಲ್ಲಿ ಆಪ್ರೇಷನ್ ಮಾಡಿಸ್ತೀವಿ. ಆಪ್ರೇಷನ್ ಮಾಡಿಸಿದ್ಮೇಲೆ ಮತ್ತೆ 15 ದಿನ ಹಾಸ್ಪಿಟಲ್ ಬಿಟ್ಟೇ ಬರೋದಿಲ್ಲ, ICU ಅಲ್ಲೇ ಇರ್ತಾರೆ. ಒಂದು ವಾರ ICU ಅಲ್ಲಿ ಇರ್ತಾರೆ. ICU ಇಂದ ಈಚೆ ಬಂದಮೇಲೆ ಕಫ ಕಡಿಮೆ ಆಗೋದಿಲ್ಲ, ಅವ್ರನ್ನ ಡಿಸ್ಚಾರ್ಜ್ ಮಾಡೋದಕ್ಕೂ ಇದು ಮಾಡ್ತಾರೆ. ಆಮೇಲೆ ಅಕ್ಟೋಬರ್ ನವೆಂಬರ್ ನಾವು ಮನೆಗೆ ಬರ್ತೀವಿ 2ನೇ ತಾರೀಕು. ನವೆಂಬರ್, ಡಿಸೆಂಬರ್ 31ನೇ ತಾರೀಕುವರೆಗೂ ನಾವು ಒಂದು ದಿನ ಮನೇಲಿದ್ದರೆ ವಾರ 15 ದಿನ hospital. Victoria Jayadeva, Victoria Jayadeva, Victoria Jayadeva ಅಂತ ನೋಡಿ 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 ಸಾಕಾಗ್ಬಿಟ್ಟಿತ್ತು ನಮಗೆ. ಸೊ ಜೀವಂತವಾಗಿ ಉಳಿಸ್ಕೊಂಡಿದ್ದೇ ಹೆಚ್ಚಾಗೋಗಿತ್ತು. ಕಂಡು ಕಂಡು ದೇವರುಗಳಿಗೆಲ್ಲ ಹರಕೆ ಹೊತ್ತು ಪ್ರಾಣ ಆಪ್ರೇಷನ್ ಮಾಡಿಸಿದ್ದೀವಿ, ಇನ್ನಷ್ಟು ದಿನ ನಮ್ಮ ಜೊತೆ ಇವರು ಇರಲಿ ಅಂತ ದೇವ್ರನ್ನ ಬೇಡಾಡಿ ಭಿಕ್ಷೆ ಬಿಡ್ದಂಗೆ ಬೇಡಿ ಅವ್ರನ್ನ ಉಳಿಸ್ಕೊಂಡಿದ್ದೀವಿ. ಈಗ ನಾರ್ಮಲಾಗಿ ಆರಾಮಾಗಿದ್ದಾರೆ. ಸೊ ಹೀಗೆ ಕೂಡ ಹಾಸ್ಪಿಟಲ್ಲು ನಾವು ಎಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಮಗಳಿಗೆ ಹುಷಾರಿಲ್ಲದೆ ಇರೋ ಕಾರಣ ಆ ಹಾಸ್ಪಿಟಲ್ ನಾನು ತುಂಬ ಓಡಾಡಿ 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 ಹೇಗಾಗ್ಬಿಟ್ಟಿದೆ ಅಂದರೆ ಹಾಸ್ಪಿಟಲೇ ನನಗೆ ಮನೆ ಥರ ಆಗ್ಬಿಟ್ಟಿದೆ. ಅವಳನ್ನ ಅಡ್ಮಿಟ್ ಮಾಡಿದ್ದು, ಸಾಯಿಬಾಬಾ ಹಾಸ್ಪಿಟಲ್ ಓಡಾಡಿದ್ದು. ಸೊ ಇದನ್ನೆಲ್ಲ ನೋಡಿದ್ರೆ ತುಂಬ ತುಂಬ ಜನಕ್ಕೆ ಇದೆಲ್ಲ ಒಂಥರ ಏನು ಅವ್ರಿಗೆ ಏನು ಕಷ್ಟನೇ ಇಲ್ಲ ಅನಿಸುತ್ತೆ. ಬಟ್ ಈ ಇಷ್ಟು ಸ್ಟ್ರಗಲ್ಸ್ ನಾವು ಅನುಭವಿಸಿದೀವಲ್ಲ, ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನಾನು ಇಷ್ಟು ಡೀಪಾಗಿ ಹೇಳ್ಕೊಳೋದಕ್ಕೆ ಕಾರಣ ಏನಪ್ಪ ಅಂದರೆ, ನನ್ನ ವೀಡಿಯೋಸ್ ಓಡ್ತಾ ಇಲ್ಲ. ನಾನು ಇಷ್ಟು ಕಷ್ಟದಲ್ಲೂ ಯೂಟ್ಯೂಬ್ ಮಾಡಿಕೊಂಡು ನನ್ನ ಇದನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇರೋದಷ್ಟೇ. ಸೊ ನಾನಿಷ್ಟು ಕಷ್ಟ ಅನುಭವಿಸಿದ್ದೀನಿ, ಅದರಲ್ಲೂ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ನಾನು ಯೂಟ್ಯೂಬ್ ಮಾಡಿರೋದು. ಆ್ಯಂಡ್ ನನ್ನ ಮಗಳ ಎಜುಕೇಷನ್ಗೆ, ಅವಳು ಒಂದು ಹೆಲ್ತ್ ಇಶ್ಯೂಸ್ಗೋಸ್ಕರ. ಸೊ ಇನ್ನೂ ಕೂಡ ಹಾಸ್ಪಿಟಲ್ ವನವಾಸ ತಪ್ಪಿಲ್ಲ, ಮತ್ತೆ ಮತ್ತೆ ಹೋಗ್ತಾ ಇರಬೇಕಾಗುತ್ತೆ ಅವ್ರಿಗೆ ಹುಷಾರಿಲ್ಲದೆ ಇರಬೇಕಾದ್ರೆ ಎಲ್ಲ. ಸೊ I hope ಈ ವಿಡಿಯೋ ಎಲ್ಲರಿಗೂ ತುಂಬ ಮೋಟಿವೇಶನ್ ಆಗಿರುತ್ತೆ. ನಾನು ಇಷ್ಟು ಸ್ಟ್ರಗಲ್ಸ್ ಅನುಭವಿಸಿದ್ದೀನಿ, ಈಗ ಕೂಡ ನನಗೆ ಅವಮಾನಗಳು, ನೋವು, ಸಂಕಟ ಏನೂ ತಪ್ಪಿದ್ದಲ್ಲ. ನಿನ್ನ ಕೈಲಿ ಏನೂ ಆಗಲ್ಲ, ನೀನು ವೇಸ್ಟ್ ಬಾಡಿ ಅಂತ ಹೇಳ್ದವರು ಇದ್ದಾರೆ, ನೀನು ಅಂತೆಲ್ಲ ಪ್ರತಿಯೊಂದು ಕೇಳಿದ್ದೀವಿ. ಬಟ್ ಎಲ್ಲನೂ ನಾವು ಡೀಟೇಲ್ಡಾಗಿ ಅರ್ಥ ಆಗಿರುತ್ತೆ ಆಲ್ರೆಡಿ, ನಾವು ಹೇಳ್ತಾ ಇರೋದ್ರಲ್ಲೇ ಎಷ್ಟು ನೋವು ಅನುಭವಿಸಿದ್ದೀವಿ ಅಂತ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋ. ತುಂಬ ಲೆಂತಿ ವಿಡಿಯೋ ಆಯಿತು, ಆದರೂ ಒಂದು ಸತಿ ವಿಡಿಯೋನ ನೋಡಿ, ನಿಮಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಈ video. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you all, love you all, bye bye.